Hello friends, welcome to my YouTube channel. ನಾನಿವತ್ತು ಮನೆಯಲ್ಲಿ ನೀವೇನಾದರೂ ಕರಿಬೇವು ಜಾಸ್ತಿ ಉಳಿದಿತ್ತಪ್ಪ ಅಂದ್ರೆ ಮರುದಿನನೇ ಒಣಗಿ ಹೋಗಿಬಿಡುತ್ತೆ. ಅದನ್ನು ವೇಸ್ಟ್ ಮಾಡಲಾರ್ದೇ ನೀವು ತಿಂಗಳಾನುಗಟ್ಲೆ ಆಗುವಷ್ಟು ಒಂದು ರೆಸಿಪಿ ಮಾಡ್ಕೋಬೋದು. ಅದೇನಪ್ಪ ಅಂದ್ರೆ ನಾವು ಚಿತ್ರಾನ್ನಕ್ಕೂ ಮಾಡ್ಕೋಬೋದು. ಈ ಕರಿಬೇವನ್ನು, ಹಸಿ ಕರಿಬೇವನ್ನು ಬಳಸ್ಕೊಂಡು ನಾವೊಂಥರ ಚಟ್ನಿ ಮಾಡ್ಕೋಬೋದು. ಅಂದರೆ ಇನ್ನು ಒಂದು ತಿಂಗಳ ಅಥವಾ ವಾರ ಇಟ್ಟರು, ಹದಿನೈದು ದಿನ ಇಟ್ಟರು ಏನೂ ಆಗೋದಿಲ್ಲ ಇದು. ನೋಡಿ, ಇದೆಷ್ಟು ಕರಿಬೇವನ್ನು ಚೆನ್ನಾಗಿ ಬಿಡಿಸ್ಕೊಂಡು ಇಟ್ಕೊಂಡಿರಬೇಕು. ನೋಡಿ, ಇಷ್ಟಾಗಿದೆ. ಇದನ್ನ ಏನು ಮಾಡಬೇಕು, ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡಬೇಕು. ಭಾಳ ಅಂದ್ರೆ ಭಾಳ ರುಚಿಯಾಗಿರುತ್ತೆ ಇದು. ನೀವು ಯಾವಾಗ ಬೇಕಾದರೂ ಇನ್ಸ್ಟಂಟಾಗಿ ಅಥವಾ ನೀವು ಬೇಗನೆ ಏನಾದರೂ ಅನ್ನಕ್ಕೆ ಏನಾದರೂ ಮಾಡ್ಕೋಬೇಕಪ್ಪ ಅಂದ್ರೆ ಬಾಕ್ಸಿಗೆ ಅಥವಾ ಮಕ್ಕಳ ಟಿಫಿನ್ಗೆ ಕಟ್ಟಬೇಕಂತಂದ್ರೆ ಇದನ್ನೊಂದು ಸ ಅಥವಾ ಎರಡು ಸ್ಪೂನ್ ಹಾಕ್ಕೊಂಡು ಅನ್ನ ಬಿಸಿ ಅನ್ನಕ್ಕೆ ಕಲಸಿದ್ರೆ ಸಾಕು. ಸ್ವಲ್ಪ ತುಪ್ಪ ಇದ್ದರೆ ತುಪ್ಪ ಬಳಸ್ಕೋಬೋದು, ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋವನ್ನು ಆದಷ್ಟು ಕೊನೆವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇದನ್ನು ಸ್ವಲ್ಪ ನೋಡಿ ಎಣ್ಣೆ ಒಳಗೆ ಈ ಥರ ಆಗಬೇಕು, ಅಲ್ಲಿವರೆಗೂ ಹುರಿಬೇಕು. ಫ್ಲೇಮ್ ಫ್ಲೇಮನ್ನು ಕಡಿಮೆ ಇಟ್ಕೊಂಡೇ ಹುರಿಬೇಕು ಇದನ್ನು, ಇಲ್ಲಾಂದ್ರೆ ಸೀದೋಗ್ಬಿಡುತ್ತೆ. ನೀವು ಜಾಸ್ತಿ ಬೇಕಾದ್ರೆ ಜಾಸ್ತಿ ತೊಗೋಬೋದು. ಇದು ಆಗಿದೆ ಈಗ, ಇಷ್ಟಾದರೆ ಸಾಕು. ಜಾಸ್ತಿ ಒಂದು ಐದರಿಂದ ಹತ್ತು ನಿಮಿಷದೊಳಗೆ ಅಷ್ಟೂ ತೊಗೊಳ್ಳೋದೇ ಇಲ್ಲ, ಇದು ಬೇಗನೆ ಆಗುತ್ತೆ. ರುಚಿನೂ ಚೆನ್ನಾಗಿರುತ್ತೆ ಇದು. ಮತ್ತು ಕರಿಬೇವು ಮರುದಿನ ಒಣಗಿ ಹೋಗ್ಬಿಡುತ್ತಪ್ಪ, ಏನು ಮಾಡಬೇಕು ಅಂತ ಗೊತ್ತಾಗಲ್ಲ, ವೇಸ್ಟ್ ಆಗಿಬಿಡುತ್ತೆ. ನೀವು ಎಷ್ಟೇ ಇಟ್ರೂ ಅದು ಒಂದು ದಿನ ಅಷ್ಟೇ ಬರುತ್ತೆ. ಆದ್ದರಿಂದ ಈ ಥರ ರೆಸಿಪಿ ಮಾಡಿ ಇಟ್ಕೊಂಡ್ರಿ ಅಂದ್ರೆ ನೀವು ಯಾವಾಗ ಬೇಕು ಅವಾಗ ಯೂಸ್ ಮಾಡ್ಕೋಬೋದು ಇದನ್ನು. ಈ ಥರ ಇಷ್ಟ ಆದರೆ ಸಾಕು. ನೋಡಿ, ನಾನು ಎಷ್ಟು ಕೊಂಡ ತೊಗೊಂಡಿದ್ದೆ, ಇಷ್ಟೇ ಆಯ್ತು ಇದು. ಈಗ ಇದೇ ಕಾವಲಿಗೆ ಸ್ವಲ್ಪ ಎಣ್ಣೆ ಉಳಿದಿರುತ್ತಿನ್ನು, ಅದಕ್ಕೆ ನಾವು ಒಂದರಿಂದ ಅಥವಾ ಒಂದೂವರೆ ಗಡ್ಡೆ ಚೆನ್ನಾಗಿ ಬೆಳ್ಳುಳ್ಳಿ ಸುಲಿದು ಅದರೊಳಗೆ ಫ್ರೈ ಮಾಡಬೇಕು. ಸ್ವಲ್ಪ ಬೆಳ್ಳುಳ್ಳಿ ಕೆಂಪದಾಗಿ ಫ್ರೈ ಆಗಬೇಕು ಇದ್ರೊಳಗೆ. ಕಡಿಮೆ ಉರಿನೇ ಇರಲಿ, ಇಲ್ಲಾಂದ್ರೆ ಸಿಡಿದು ಬಿಡ್ತಾವೆ ಇವು ಬೆಳ್ಳುಳ್ಳಿ.
ಒಂದು ಕುಡಿ.
ನೋಡಿ, ಇಷ್ಟ ಆದರೆ ಇನ್ನೂ ಹುರಿಬೇಕು, ಇನ್ನೂ ಸ್ವಲ್ಪ ಕೆಂಪು ಬಣ್ಣ ಬರಬೇಕಿದು. ಸ್ವಲ್ಪ ಎಣ್ಣೆ ಕಡಿಮೆನೇ ಹಾಕ್ಕೊಳ್ರಿ, ಇಷ್ಟ ಆದರೆ ಸಾಕು.
ಏನು
ಎಣ್ಣೆ ಎರಡು ಟೇಬಲ್ ಸ್ಪೂನ್ ಆದರೆ ಸಾಕು.
ಏನದು?
ಅದರೊಳಗೆ ನಾವೆಲ್ಲವನ್ನು ಏನು ಮಿಕ್ಸಿಗೆ ಹಾಕ್ಬೇಕು ಹಾಕೋಬೇಕಲ್ಲ, ಎಲ್ಲವನ್ನು ಅದ್ರಾಗೆ ಹುರಿಬೋದು ನಾವು.
ಏನು ಬೇಕು?
ಈಗ ಕರಿಬೇವು ಹುರಿದ ತಕ್ಷಣ ಒಂದು ಗಡ್ಡೆ ಬೆಳ್ಳುಳ್ಳಿ, ಇದಾದಮೇಲೆ ನೋಡಿ ಈಗ ಕೆಂಪು ಬಣ್ಣ ಬ ಬರ್ತಾಯಿದೆ ನೋಡಿ. ಇಷ್ಟ ಆದರೆ ಸಾಕು, ಅಂದರೆ ಫ್ಲೇವರ್ ಚೆನ್ನಾಗಿರುತ್ತೆ ಇದು. ಇದನ್ನು ತೆಗೆದಿಟ್ಕೊಂಡ್ಮೇಲೆ ನಾವೇನು ಕರಿಬೇವನ್ನು ಹುರಿದಿದ್ವಲ್ಲ ಅದ್ರ ಮೇಲೆನ ಹಾಕೋಬೇಕು. ಇದಾದಮೇಲೆ ಇದಕ್ಕೆ ನಾವು ಒಂದು ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ ಅಥವಾ ಒಂದೂವರೆ ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ, ಒಂದು ಸ್ಪೂನು ಅಥವಾ ಒಂದೂವರೆ ಸ್ಪೂನ್ ಆಗುವಷ್ಟು ಕಡಲೆಬೇಳೆ. ಫ್ಲೇಮ್ ಫ್ಲೇಮನ್ನು ಕಡಿಮೆನೇ ಇರಲಿ. ಕಡಲೆಬೇಳೆ ಆದ ತಕ್ಷಣ ಒಂದು ಅರ್ಧ ಚಮಚ ಆಗುವಷ್ಟು ಮೆಂತ್ಯ, ಎಲ್ಲವನ್ನು ಹುರಿಬೇಕೀಗ ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಸ್ವಲ್ಪ ಬಾಡಿಸ್ಬೇಕಿನ್ನು. ನೋಡಿ, ಈ ಥರ ಸ್ವಲ್ಪ ಕಲರ್ ಚೇಂಜ್ ಆದ ತಕ್ಷಣ ಇದಕ್ಕೆ ನಾವು ಯಾವ ಸ್ಪೂನಿಲೆ ಅಳತಿ ತೊಗೊಂಡಿರ್ತೀವೋ ಈಗ ಎರಡು ಮುಟ್ಟಿಗೆ ಶೇಂಗಾವನ್ನು ಹಾಕೋಬೇಕು. ಶೇಂಗಾನ ಮೊದಲೇ ಹಾಕಬಾರ್ದು, ಇಲ್ಲ ಸೀದೋಗ್ಬಿಡ್ತಾವು. ಎರಡು ಮುಟ್ಟಿಗೆ ಆಗುವಷ್ಟು ಶೇಂಗಾ ಕಾಳು ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು, ಕುರು ಕುರು ಅನ್ನಬೇಕು, ಆ ಥರ ಫ್ರೈ ಮಾಡಬೇಕು. ನೋಡಿ, ಈ ಥರ ಕಲರ್ ಚೇಂಜಸ್ ಆಗಬೇಕು. ಇದಾದಮೇಲೆ ಇದೆಲ್ಲವನ್ನು ಅದರೊಳಗೆ ಸ್ವಲ್ಪ ಸೈಡಿಗೆ ಸರಿಸಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ, ಸಾಸಿವೆ ಹಾಕಬೇಡಿ, ಬರೀ ಜೀರಿಗೆ. ಇದೊಂದು ಸ್ವಲ್ಪ ಚಟಪಟ ಅಂದಮೇಲೆ ಎಲ್ಲವನ್ನು ಮತ್ತೆ ವಾಪಸ್ಸು ಮಿಕ್ಸ್ ಮಾಡಿ ಫ್ರೈ ಮಾಡಬೇಕು. ಈಗ ಮತ್ತೆ ವಾಪಸ್ ನಾವೇನು ಕರಿಬೇವು ಮತ್ತು ಬೆಳ್ಳುಳ್ಳಿ ಹುರ್ಕೊಂಡಿದ್ವಲ್ಲ, ಅದನ್ನು ಮಿಕ್ಸಪ್ ಮಾಡಿ ಸ್ವಲ್ಪ ಹುರಿಬೇಕು. ಈಗ ಫ್ಲೇಮನ್ನು ಆಫ್ ಮಾಡಿಬಿಡಬೇಕು. ಆಫ್ ಮಾಡಿದ ಮೇಲೆ ನೀವು ಮೆಣಸಿನ್ಕಾಯಿನ ಬಳಸ್ತಿದ್ರೆ ಒಣ ಮೆಣಸಿನ್ಕಾಯಿ ಬಳಸ್ಬೋದು. ನಾ ಇಲ್ಲಿ ಒಣ ಮೆಣಸಿನ್ಕಾಯಿ ಬಳಸ್ತಾ ಇಲ್ಲ. ಅಚ್ಚ ಖಾರದ ಪುಡಿ ಒಂದು ಮೂರರಿಂದ ನಾಲ್ಕು ಸ್ಪೂನ್, ಯಾಕಂದರೆ ಇದು ಖಾರ ಇಲ್ಲ. ನೀವು ಖಾರ ಜಾಸ್ತಿ ಇತ್ತಪ್ಪ ಅಂದರೆ ಎರಡು ಸ್ಪೂನ್ ಹಾಕ್ಕೊಳ್ರಿ. ನಾನಿಲ್ಲಿ ಮೂರರಿಂದ ನಾಲ್ಕು ಸ್ಪೂನ್ ಹಾಕ್ತಾಯಿದ್ದೀನಿ. ನೀವು ಒಣ ಮೆಣಸಿನ್ಕಾಯಿ ಹಾಕೋತಿದ್ರೆ ಒಣ ಮೆಣಸಿನ್ಕಾಯಿ ಬ್ಯಾಡಗಿ ಅಥವಾ ಗುಂಟೂರು ಯಾವುದಾದ್ರೂ ಹಾಕೋಬೋದು. ಇದಕ್ಕೆ ಸ್ವಲ್ಪ ಹುಣಸೆಹಣ್ಣು ಇವೆಲ್ಲವನ್ನು ಹಾಕಿ ಚೆನ್ನಾಗಿ ಕಲಸ್ಬೇಕು. ಉರಿಯನ್ನು ಆಫ್ ಮಾಡಿರಬೇಕು, ಫ್ಲೇಮ್ ಇರಬಾರ್ದು, ಇಲ್ಲಾಂದರೆ ಸೀದೋಗ್ಬಿಡ್ತಾವು. ಯಾಕಂದರೆ ಬಾಣಲೆ ಸ್ವಲ್ಪ ಬಿಸಿ ಇರುತ್ತಲ್ಲ, ಅದೇ ಮ್ಯಾನೇಜ್ ಮಾಡುತ್ತೆ ಇದಕ್ಕೆ. ಇಷ್ಟಾದಮೇಲೆ ಇದಕ್ಕೆ ಸ್ವಲ್ಪ ಒಂದೂವರೆ ಅಥವಾ ಒಂದು ಸ್ಪೂನು ಉಪ್ಪು, ಸಕ್ಕರೆ, ಸಾರಿ ಒಂದು ಸ್ಪೂನ್ ಅಥವಾ ಎರಡು ಸ್ಪೂನು ಸಕ್ಕರೆ ಹಾಕಬೇಕು. ನೀವು ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ನಮಗೆ ಸ್ವೀಟ್ ಬೇಡ ಅಂದರೆ ಸ್ವೀಟ್ ಆಗಲ್ಲ ಇದು, ಯಾಕಂದರೆ ನಾವು ಹುಣಸೆಹಣ್ಣು ಹಾಕಿರೋದ್ರಿಂದ ಸ್ವಲ್ಪ ಸ್ವೀಟ್ ಹಾಕಲೇಬೇಕು. ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಸಣ್ಣ ಉಪ್ಪು ಹಾಕಿ ಮತ್ತೊಮ್ಮೆ ಚೆನ್ನಾಗಿ ಕಲಿಸ್ಬೇಕು. ಇದನ್ನ ಚೆನ್ನಾಗಿ ಎಲ್ಲ ಮಿಕ್ಸಪ್ ಆಗಬೇಕು ಇದ್ರಾಗ. ಇಷ್ಟೇ, ಮತ್ತೆ ಯಾವ ಐಟಮ್ಸು ಬೇಕಾಗಿಲ್ಲ ಇದಕ್ಕೆ. ಅಂಗಡಿಯಿಂದ ತರೋ ಬೇ ಆ ಐಟಮ್ಸು ಬೇಕಾಗಿಲ್ಲ. ಮನೆಯಲ್ಲೇ ಇರುವಂಥ ಎಲ್ಲ ಐಟಮ್ಸನ್ನು ಮಾಡಿಕೊಂಡು ನಾವು ಈ ಥರ ಒಂದು ಟೇಸ್ಟಿಯಾಗಿ ಚಟ್ನಿ ಮಾಡಿಟ್ಕೋಬೋದು. ಇದು ಸ್ವಲ್ಪ ತಣ್ಣಗಾದಮೇಲೆ ಮಿಕ್ಸಿಗೆ ಹಾಕ್ಕೋಬೇಕು. ಮಿಕ್ಸಿಗೆ ಹಾಕಬೇಕಾದ್ರೆ ಏನೂ ಹಾಕೋಂಗಿಲ್ಲ, ಇದನ್ನೇನು ಹುರಿದಿಟ್ಕೊಂಡಿದ್ವಲ್ಲ ಅದನ್ನಷ್ಟೇ ಪುಡಿ ಮಾಡಿಟ್ಕೊಂಡ್ರೆ ಸಾಕು. ನೋಡಿ, ಈ ಥರ ಉದುರುದ್ರಾಗಿ ಇರಬೇಕು. ನೀವು ಹದಿನೈದು ದಿನ ಎಲ್ಲ ಒಂದು ತಿಂಗಳಿಟ್ರೂ ಇದು ಏನೂ ಆಗೋದಿಲ್ಲ. ಒಂಥರ ಪುಳಿಯೋಗರೆ ಸ್ಮೆಲ್ಲೂ ಇರುತ್ತೆ, ಪುಳಿಯೋಗರೆ ಮಾಡಿದಂಗೂ ಇರುತ್ತೆ, ನಾವು ಕರಿಬೇವು ವೇಸ್ಟೂ ಮಾಡಲಾರ್ದಂಗೂ ಆಗಿರುತ್ತೆ. ನೋಡಿ, ಇಷ್ಟ್ಕೊಂಡು ಆಗಿದೆ. ನನಗಿದು ಹದಿನೈದರಿಂದ ಇಪ್ಪತ್ತು ದಿನ ಆರಾಮ್ ಮಾಡ್ಕೋಬೋದು.
ಈ ಥರ ಮಾಡಿಕೊಂಡು ನಾವೇನು ಅನ್ನ ಅನ್ನ ಮಾಡಿಟ್ಕೊಂಡಿರ್ತೀವಲ್ಲ, ಅದಕ್ಕೆ ಒಂದರಿಂದ ಎರಡು ಚಮಚ ಹಾಕಿ ಕಲಸಿದರೆ ಮುಗೀತು. ನೋಡಿ, ನಾ ಏನು ಬಾಣಲೆ ಹುರ್ಕೊಂಡಿದ್ನಿ ಅದೆಲ್ಲ ಇದೆಲ್ಲ ಐಟಮ್ಸು, ಅದರೊಳಗೆ ನಾನು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಿ ಶೇಂಗಾ ಕಾಳು, ಒಂದು ಅರ್ಧ ಸ್ಪೂನ್ಕಿಂತ ಕಡಿಮೆ ಕಡಲೆಬೇಳೆ, ಇವು ಚೆನ್ನಾಗಿ ಕುರುಕುರುವಾಗಿ ಸ್ಕ್ರಿ ಕ್ರಿಸ್ಪಿ ಟೈಪು ಬರೋವರೆಗೂ ಹುರಿಬೇಕು. ಒಗ್ಗರಣೆಗೆ ಯಾವ ಐಟಮ್ಸು ಬೇಕಾಗಿಲ್ಲ. ಸ್ವಲ್ಪ ಜೀರಿಗೆ, ಸಾಸಿವೆ, ಕಡಲೆಬೇಳೆ ಮತ್ತು ಶೇಂಗಾ ಇದ್ದರೆ ಸಾಕು. ಇದೊಂದು ಪುಡಿ ಇದ್ದರೆ ಸಾಕು. ನಿಮ್ಗೆ ಐದು ನಿಮಿಷದೊಳಗೆ ಟಿಫಿನ್ ಬಾಕ್ಸಿಗೆ ಅಥವಾ ಲಂಚ್ ಬಾಕ್ಸಿಗೆ ಯಾವುದಕ್ಕಾದರೂ ರೈಸ್ ರೆಡಿ ಆಗುತ್ತೆ. ನೋಡಿ, ಇದನ್ನ ಹಾಕ್ಕೊಂಡು ಫ್ಲೇಮನ್ನು ಆಫ್ ಮಾಡಿಬಿಡ್ಬೇಕು. ಆಫ್ ಮಾಡಿದ ತಕ್ಷಣ ನಾವೇನು ಪುಡಿಯನ್ನು ಹುರಿದಿಟ್ಕೊಂಡಿದ್ವಲ್ಲ, ಮಿಕ್ಸಿಗೆ ಹಾಕಿದ್ವಲ್ಲ, ಅದನ್ನು ಒಂದು ಸ್ಪೂನ್ ಅಥವಾ ಒಂದೂವರೆ ಸ್ಪೂನ್ ಹಾಕಬೇಕು. ನೀವು ಎಷ್ಟು ಅನ್ನ ಮಾಡ್ಕೋತೀರೋ ಅದ್ರ ಮೇಲೆ ಡಿಪೆಂಡು. ನೀವು ಒಂದು ಬಟ್ಲ ಹಾಕಿ ಹಾಕ್ತೀನಿ ಅಂದ್ರೆ ಒಂದು ಸ್ಪೂನನ್ನು ಹಾಕಬೇಕು, ಯಾಕಂದರೆ ಜಾಸ್ತಿ ಆದರೆ ರುಚಿ ಕೊಡಲ್ಲ ಇದು. ನೋಡಿ, ನಾನು ಒಂದು ಬಟ್ಲ ಅನ್ನ ಹಾಕೋದಕ್ಕೆ ಒಂದರಿಂದ ಒಂದೂವರೆ ಸ್ಪೂನ್ ಇದನ್ನ ಹಾಕಿದ್ದೀನಿ. ಚೆನ್ನಾಗಿರುತ್ತೆ, ಮಕ್ಕಳು ಇಷ್ಟಪಡ್ತಾರೆ. ಮತ್ತು ಯಾವ ಐಟಮ್ಸ್ನು ಇದ್ರ ತೆಗೆದು ಹಾಕೋದಿಲ್ಲ. ಇನ್ನು ಚೆನ್ನಾಗಿ ಕಲಿಸ್ಬೇಕೀಗ. ಒಂಥರ ಪುಳಿಯೋಗರೆ ಮಾಡಿದಂಗೆ ಇರುತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ. ಇದನ್ನು ಚೆನ್ನಾಗಿ ಒಂದ್ಸಲ ಕಲಸಿ ನೋಡಿ, ಈ ಥರ ಆಗಿದೆ.
ಏಯ್ ಹ್ಮ್
ಪುಳಿಯೋಗರೆ ಒಂಥರ ಪುಳಿಯೋಗರೆ ಪ್ಲಸ್ ಕರಿಬೇವಿನ ಚಟ್ನಿ ಎರಡೂ ಅನಿಸುತ್ತೆ ಇದು.
ಹ್ಮ್.
ಅಂದರೆ ಟೇಸ್ಟು ಪುಳಿಯೋಗರೆ ಟೇಸ್ಟ್ ಕೊಡುತ್ತೆ. ನಾನು ಸ್ಕೂಲಿಗೆ ಮಾಡ್ಕೊಂಡು ಹೋಗಿದ್ದೆ ನನ್ನ ಟಿಫಿನ್ ಬಾಕ್ಸಿಗೆ. ನಮ್ಮ ಟೀಚರ್ಸ್ ಎಲ್ಲ ಪುಳಿಯೋಗರೆನಾ ಅಂತ ಕೇಳಿದ್ರು ಇದನ್ನು. ಇದು ಪುಳಿಯೋಗರೆ ಅಲ್ಲ, ಕರಿಬೇವಿನಿಂದ ಮಾಡಿದಂಥ ಚಟ್ನಿ ರೀ ಅಂತ ಹೇಳಿದೆ.
ತೋರ್ಸಿಗ.
ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.
ಕಾಳೈತ್ ನೋಡು.